ಮಂಜುನಾಥ್ ಜಾಧವ್ ಸಾವಿನ ಸುತ್ತ ಹಲವು ಅನುಮಾನಗಳ ಹುತ್ತ. ಕಾತೂರ್ ಮೂಡಸಾಲಿ ಗ್ರಾಮದ ವ್ಯಕ್ತಿ ಮಂಜುನಾಥ್ ಜಾಧವ್ MUNDGOD ತಾಲೂಕಿನ ಬಂಕಾಪುರದ ಒಳ ರಸ್ತೆಯಲ್ಲಿ ಕೊಲೆಯಾಗಿರುವುದು ಕಂಡುಬಂದಿದೆ. ಕೊಲೆಗೆ ನಿಖರವಾದ ಮಾಹಿತಿ ತಿಳಿದು ಬಂದಿಲ್ಲ. ಕೊಲೆಯಾದ ವ್ಯಕ್ತಿಯ ಮೇಲೆ ಬೈಕ್ ಬಿದ್ದಿರುವುದು ಕಂಡುಬಂದಿರುವುದರಿಂದ ಬಹುಶಃ ಕೊಲೆ ಎಂದು ಶಂಕಿಸಲಾಗಿದೆ. SIRSI ತಾಲೂಕಿನಾದ್ಯಂತ ಒಂದು ಕಡೆ ಬಣ್ಣದ ಹುಲಿ ಪ್ರತ್ಯೇಕವಾಗುತ್ತಿದ್ದರೆ ಇನ್ನೊಂದು ಕಡೆ ನೈಜ ಚಿರತೆ ಪ್ರತ್ಯಕ್ಷವಾಗುತ್ತಿರುವುದು ಸಿಸಿ ಕ್ಯಾಮೆರಾಗಳಲ್ಲಿ ಸೆರೆ. SIRSI ತಾಲೂಕಿನಾದ್ಯಂತ ಒಂದು ಕಡೆ ಬಣ್ಣದ ಹುಲಿ ಪ್ರತ್ಯಕ್ಷವಾಗುತ್ತಿದ್ದರೆ ಇನ್ನೊಂದು ಕಡೆ ನೈಜ ಚಿರತೆ ಪ್ರತ್ಯಕ್ಷವಾಗುತ್ತಿರುವುದು ಸಿಸಿ ಕ್ಯಾಮೆರಾಗಳಿಂದ ಕಂಡುಬರತೊಡಗಿದೆ. ನಿನ್ನೆ ರಾತ್ರಿ ಸುಮಾರು 8 ಗಂಟೆಗೆ ಆರೆಕೊಪ್ಪ ಮತ್ತು ಬಚ್ಗಾಂವ್ ಗ್ರಾಮದ ಮಧ್ಯ ಭಾಗದಲ್ಲಿರುವ ವಿನಾಯಕ್ ನಾಯ್ಕ್ ಇವರ ಮನೆಗೆ ಹೊರಗಿನ ಗೇಟಿನವರೆಗೆ ಚಿರತೆ ಬಂದಿರುವುದು ಸಿಸಿ ಕ್ಯಾಮೆರಾದಲ್ಲಿ ಸೆರೆಯಾಗಿರುವುದು ಆ ಭಾಗದ ಗ್ರಾಮಸ್ಥರಲ್ಲಿ ಆತಂಕಕ್ಕೆ ಕಾರಣವಾಗಿದೆ. ಈ ರಸ್ತೆಯಿಂದಲೇ ಮಕ್ಕಳು ಶಾಲೆಗಳಿಗೆ ಹೋಗಿ ಬರುವುದರಿಂದ ಸಹಜವಾಗಿಯೇ ಪಾಲಕರಲ್ಲಿ ಭಯ ಹುಟ್ಟಿಸುವಂತೆ ಮಾಡಿದೆ. ಮಾರ್ಚ್ 31ರವರೆಗೆ ಸ್ತ್ರೀ ಚೇತನ ಅಭಿಯಾನ ಕೈಗೊಳ್ಳಿ ಸತೀಶ್ ಹೆಗಡೆ. ನರೇಗಾದಡಿ ಮಹಿಳಾ ಕೂಲಿಕಾರರ ಭಾಗವಹಿಸಿಕೆಯನ್ನು ಶೇಕಡಾ 10ರಷ್ಟು ಹೆಚ್ಚಿಸುವ ನಿಟ್ಟಿನಲ್ಲಿ ಮಹಿಳಾ ದಿನಾಚರಣೆಯ ಅಂಗವಾಗಿ ತಾಲೂಕಿನ ಎಲ್ಲ ಗ್ರಾಮ ಪಂಚಾಯಿತಿಗಳಲ್ಲಿ ಸ್ತ್ರೀ ಚೇತನ ಅಭಿಯಾನವನ್ನು ಕೈಗೊಳ್ಳುವಂತೆ ತಾಲೂಕು ಪಂಚಾಯತ್ ಕಾರ್ಯನಿರ್ವಾಹಕ ಅಧಿಕಾರಿಗಳಾದ ಸತೀಶ್ ಹೆಗಡೆ ಅವರು ತಿಳಿಸಿದ್ದಾರೆ.
ಜೀವನವನ್ನು ಸಾಗಿಸಬೇಕು ಅನ್ನುವಂಥ ಒಂದು ಮಹತ್ತರ ಉದ್ದೇಶವನ್ನು ಇಟ್ಕೊಂಡು ನಮ್ಮ SIRSI ತಾಲೂಕಿನಲ್ಲಿ ಸ್ತ್ರೀ ಚೇತನ ಅನ್ನುವಂಥ ಒಂದು ಜಾಗೃತಿ ಕಾರ್ಯಕ್ರಮವನ್ನು ನಾವು ನಾಳೆಯಿಂದ ಪ್ರಾರಂಭ ಮಾಡ್ತಾ ಇದ್ದೀವಿ. ಅಂಕಿಅಂಶಗಳನ್ನು ಗಮನಿಸಿದರೆ SIRSI ತಾಲೂಕಿನಲ್ಲಿ ಒಟ್ಟು 29,968 ಜನ ಮಹಿಳಾ ಕೂಲಿಕಾರರು ತಮ್ಮ ಹೆಸರನ್ನು NREGA ಪೋರ್ಟಲ್ನಲ್ಲಿ ಜಾಬ್ ಕಾರ್ಡಾಗಿ ಹೆಸರನ್ನು ನೋಂದಾಯಿಸಿಕೊಂಡಿದ್ದಾರೆ. ಅದರಲ್ಲಿ 9,720 ಜನ ಮಾತ್ರ ಆ್ಯಕ್ಟಿವ್ ಆಗಿ ಕಳೆದ 2 ವರ್ಷಗಳಿಂದ ಆ್ಯಕ್ಟಿವ್ ಆಗಿ ಕೆಲಸವನ್ನು ನಿರ್ವಹಿಸ್ತಾ ಇದ್ದಾರೆ. ಈ ಬಾರಿ ಆ 9,720ರಲ್ಲಿ 4,932 ಜನ ಮಾತ್ರ ಕಾಮಗಾರಿಯಲ್ಲಿ ಭಾಗವಹಿಸಿ ತಮ್ಮ ಕೆಲಸವನ್ನು ನಿರ್ವಹಿಸಿಕೊಂಡಿದ್ದಾರೆ. ಇಲ್ಲಿ ಮಹಿಳೆಯರ ಭಾಗವಹಿಸುವಿಕೆ ಕಡಿಮೆ ಇರೋ ದೃಷ್ಟಿಯಿಂದ ಕನಿಷ್ಠ ನಾವು 60%ಕ್ಕೆ ಏರಿಸಬೇಕು ಈ ಮಹಿಳೆಯರ ಭಾಗವಹಿಸುವಿಕೆ ಅನ್ನುವಂಥ ಒಂದು ಉದ್ದೇಶವನ್ನು ಇಟ್ಕೊಂಡು ಸ್ತ್ರೀ ಚೇತನ ಅನ್ನುವಂಥ ಒಂದು ಕಾರ್ಯಕ್ರಮವನ್ನು ನಾಳೆಯಿಂದ ನಾವು ಪ್ರತಿ ಪಂಚಾಯತ್ ವ್ಯಾಪ್ತಿಯಲ್ಲಿ ಪ್ರಾರಂಭಿಸ್ತಾ ಇದ್ದೇವೆ.
ಚಲಿಸುತ್ತಿದ್ದ ಆಟೋ ರಿಕ್ಷಾ ಮೇಲೆ ಮುರಿದು ಬಿದ್ದ ವಿದ್ಯುತ್ ಕಂಬ. SIRSI ಎಪಿಎಂಸಿ ಆವರಣದಲ್ಲಿ ಚಲಿಸುತ್ತಿದ್ದ ಆಟೋ ರಿಕ್ಷಾ ಮೇಲೆ ವಿದ್ಯುತ್ ಕಂಬ ಮುರಿದು ಬಿದ್ದಿದೆ. ರಿಕ್ಷಾದಲ್ಲಿದ್ದ ಚಾಲಕ ಸಂತೋಷ್ ಮತ್ತು ಮೂವರು ಪ್ಯಾಸೆಂಜರ್ ಜೀವಾಪಾಯದಿಂದ ಪಾರಾಗಿದ್ದಾರೆ. ರಿಕ್ಷಾ ಪಕ್ಕದಲ್ಲಿಯೇ ಚಲಿಸುತ್ತಿದ್ದ ಲಾರಿ ಮೇಲೂ ಕೂಡ ವಿದ್ಯುತ್ ತಂತಿ ಹರಿದು ಬಿದ್ದಿದೆ. ವಿದ್ಯುತ್ ಕಂಬ ಮುರಿದು ಬೀಳಲು ಕಾರಣ ತಿಳಿದು ಬಂದಿಲ್ಲ.
ನೋಡ. ವಿಚಿತ್ರ, ಭಾರಿ ವಿಚಿತ್ರ ಆಗೈತದ.
ಬೇಕಾದ್ರೆ ಸಡನ್ ಆಗಿ ವೈರ್ ಬಿತ್ತು, ಹೆಂಗೆ ಬಿತ್ತು ಗೊತ್ತಿಲ್ಲ. ಸೈಡಿಗೆ ಒಂದು ಲಾರಿ ಇತ್ತು, ಮುಂದೊಂದು ಲಾರಿ ಇತ್ತು. ಸಡನ್ ಗಾಡಿ ಮೇಲೆ ಕಂಬ ಬಿತ್ತು. ಗಾಡಿ ಒಳಗೆ ಪ್ಯಾಸೆಂಜರ್ ಇದ್ರು ಮೂರು ಜನ. ಸಡನ್ ಆಗಿ ಬಿತ್ತು, ಕರೆಂಟ್ ಸಪ್ಲೈ ಇತ್ತು ಅದ್ರ ಮೇಲೆ. ವೈರ್ ಎಲ್ಲ ಗಾಡಿ ಮೇಲೆ ಇತ್ತು. ಬೆಂಕಿ ಬಂತು. ತಕ್ಷಣ ಪ್ಯಾಸೆಂಜರ್ಗೆಲ್ಲ ಇಳಿಸ್ದೆ, ಕೆಬಿಗೆ ಫೋನ್ ಮಾಡಿದ್ದೆ.
ವಿದ್ಯುತ್ ಸಮಸ್ಯೆ ಕುರಿತು ರೈತರ ಮುಖಂಡರೊಂದಿಗೆ ಹೆಸ್ಕಾಂ ಅಧಿಕಾರಿಗಳು ದಾಸನಕೊಪ್ಪ ಮತ್ತು ಅಂಗಡಿಗಳಲ್ಲಿ ಪ್ರತ್ಯೇಕವಾಗಿ ಸಭೆ ನಡೆಸಿದ ರಾಘವೇಂದ್ರ ನಾಯ್ಕ್ ಕಿರುವತ್ತಿ. ವಿದ್ಯುತ್ ಸಮಸ್ಯೆ ಕುರಿತು ರೈತರ ಮುಖಂಡರೊಂದಿಗೆ ಹೆಸ್ಕಾಂ ಅಧಿಕಾರಿಗಳು ದಾಸನಕೊಪ್ಪ ಮತ್ತು ಅಂಗಡಿಗಳಲ್ಲಿ ಪ್ರತ್ಯೇಕವಾಗಿ ಸಭೆ ನಡೆಸಿದರು. ಈ ಸಭೆಯಲ್ಲಿ ರೈತರ ಜಮೀನುಗಳಿಗೆ ನೀರು ಹಾಯಿಸಲು ವಿದ್ಯುತ್ ಕಡಿತವಾಗುವುದರ ಬಗ್ಗೆ ರೈತ ಸಂಘದ ಕಾರ್ಯದರ್ಶಿಗಳಾದ ರಾಘವೇಂದ್ರ ನಾಯ್ಕ್ ಕಿರುವತ್ತಿ ಗಂಭೀರವಾಗಿ ಚರ್ಚಿಸಿದರು. ನಂತರ ವಿಎಸ್ಎಸ್ ಕಾಳಂಗಿ ಇದರ ಅಧ್ಯಕ್ಷರಾದ ರಾಜು ಗೌಡ್ರು ವದ್ದಲ, ಮಾಜಿ ಎಪಿಎಂಸಿ ಅಧ್ಯಕ್ಷರಾದ ಪ್ರಶಾಂತ್ ಗೌಡ್ರು ಅಂಡಿಗಿ, ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಮಂಜುನಾಥ್ ಬಿ ನಾಯ್ಕ್, ರೈಸಸ್ ಸಂಘದ ತಾಲೂಕು ಅಧ್ಯಕ್ಷರಾದ ಪ್ರಮೋದ್, ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷರಾದ ಸುದರ್ಶನ್ ದೊಡ್ಮನೆ ಮುಂತಾದ ಪ್ರಮುಖರು ಹಾಗೂ ರೈತರು ಭಾಗವಹಿಸಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ಹೆಸ್ಕಾಂ ಎಇ ನಾಗರಾಜ್ ಪಾಟೀಲ್ ಅವರು ಇನ್ನೊಂದು ವಾರದ ಒಳಗೆ ಈ ಸಮಸ್ಯೆಯನ್ನು ಇತ್ಯರ್ಥಪಡಿಸುವುದಾಗಿ ಭರವಸೆ ನೀಡಿದರು ಮತ್ತು ಹಾನಗಲ್ನಿಂದ ಬಂದಿರುವ ವಿದ್ಯುತ್ ಮಾರ್ಗದ ಬದಲಾಗಿ ಸಿರ್ಸಿಯಿಂದ ನೇರವಾಗಿ ಸಂಪರ್ಕ ಕಲ್ಪಿಸಿ ಸಮಸ್ಯೆ ಬಗೆಹರಿಸಲು ಪ್ರಸ್ತಾವನೆ ಸಲ್ಲಿಸಲಾಗಿದೆ ಎಂದರು.
APMC ಅಧ್ಯಕ್ಷರಾದಂಥ ಪ್ರಶಾಂತ್ ನಮ್ಮೊಟ್ಟಿಗಿದ್ದಾರೆ, ಕೆಲವರು VSS ನಿರ್ದೇಶಕರಿದ್ದಾರೆ, ಗ್ರಾಮ ಪಂಚಾಯತ್ ಸದಸ್ಯರಾದ ಶಶಿ ಉಮ್ಮೂಡಿ ಮತ್ತು ಮಾಜಿ ಗ್ರಾಮ ಪಂಚಾಯತ್ ಎಲ್ಲ ರೈತ ಬಾಂಧವರು ಸೇರ್ಕೊಂಡಿದ್ದೇವೆ. ಅವ್ರಿಗೆ ಚರ್ಚೆ ಮಾಡೋಣ, ನಮ್ಮ ಸಮಸ್ಯೆಯನ್ನು ಹೇಳೋಣ, ಈ ಥರ ಸಮಸ್ಯೆ ಇದೆ ಸ್ವಲ್ಪ ಬಗೆಹರಿಸಿ ಅಂತ ಹೇಳೋಣ. ಆ ಸಮಸ್ಯೆಗಳು ಬಗೆಹರಿಲ್ಲ ಅಂತ ಆದರೆ ಮುಂದಿನ ದಿನಗಳಲ್ಲಿ ನಾವು ಹೋರಾಟ ಯಾವ ಥರ ಮಾಡಬೇಕು ಅನ್ನೋದನ್ನು ಒಂದು ತೀರ್ಮಾನ ಮಾಡೋಣ ಅಂತ ಹೇಳ್ತಾ ನಮ್ಮ ಸಮಸ್ಯೆಯನ್ನು ತಾತ್ಕಾಲಿಕವಾಗಿ ಪ್ರಮುಖರಷ್ಟೇ ಊರಲ್ಲಿ ಬಂದಿವೆ, ಅವ್ರಿಗೆ ಹೇಳೋಣ ಈ ಥರ ಆಗ್ತಾ ಇದೆ, ಅದನ್ನು ಯಾವ ರೂಪದಲ್ಲಿ ಅವ್ರ ಉತ್ತರ ಏನಿರ್ತದೆ, ಬಗೆಹರಿಸ್ಲಿಕ್ಕೆ ಏನು ಪ್ರಯತ್ನ ಮಾಡ್ತಾರೆ ಅಂತ ಹೇಳ್ಕೊಂಡು ನಾವು ಅವರಿಗೆ ಸಮಯಾವಕಾಶ ಕೊಡೋಣ ಒಂದು ಕೆಲವು ದಿನ ಅಂತ ಹೇಳ್ತಾ ನನ್ನೆರಡು ಇಲ್ಲಿ ಮಾತುಗಳನ್ನ ಮುಗಿಸ್ತಾ ಇದ್ದೇನೆ. ಯಾರ್ಯಾರು ಸಮಸ್ಯೆಗಳು, ಕೆಲವ್ರೇನೋ ಲೈನ್ ಮ್ಯಾನ್ ಸಮಸ್ಯೆ ಇರ್ಬೋದು ಅಥವಾ ಯಾರ್ದೋ ವೋಲ್ಟೇಜ್ ಸಮಸ್ಯೆ ಇರ್ಬೋದು, ಪದೇ ಪದೇ ಲೈನ್ ಡ್ರಾಪ್ ಆಗೋ ಸಮಸ್ಯೆ, ಇವೆಲ್ಲ ಸಮಸ್ಯೆಗಳನ್ನ ಮಾತಾಡೋಣ ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತಾ.
ಫಸ್ಟ್ ವಿಷಯ ಸರ್, ನಮ್ಮ ಜಿಲ್ಲೆಗೆ ಪವರ್ ಕಟ್ಟ ಇಲ್ಲ, ಒಂದೇ ವಿಷಯ ಸಬ್ಜೆಕ್ಟ್, ಹೌದಾ? ಆದರೂ ಪರಿಸ್ಥಿತಿ.